Audio Jungle.
ಬನ್ನಿ, ಕೆಲಸ ಎಲ್ಲ ಮಾಡಿ. ಇಲ್ಲಿ ಎಲ್ಲ ಹುಲ್ಲೆಲ್ಲ ಬಂದಿದೆ, ಮುಳ್ಳೆಲ್ಲ ಉಂಟು.
ಸಾಕು.
ಇಲ್ಲೆಲ್ಲ ಬಲ್ಲೆ.
ಏನಪ್ಪ ಎಲ್ಲಿದೆ ಅಂತ ಬರ್ತಾ ಉಂಟು.
ಹೌದು, ತುಂಬಾ ಬಲ್ಲೆ ಉಂಟು.
ಹಾ, ತುಂಬಾ ತುಂಬಾ ಬಲ್ಲೆ ಉಂಟು.
ನಮ್ಮ ಜೊತೆನೇ ಇರ್ತಾರ ಅಂತ ಇಡೀ ದಿನ ಕೆಲಸ ನೋಡ್ಕೊಂಡು.
ಹೌದೌದು ಹೌದು ಹೌದೌದು.
ಬೇಗ ಬೇಗ ತೆಗೆಯುವ, ಮತ್ತೆ ಬೇಕಾದ್ರೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡುವ.
ಹ್ಮ್ ಇಲ್ಲಿ ಮುಳ್ಳು ಎಲ್ಲ ಉಂಟಲ್ಲ.
ಎಂತ ಮುಳ್ಳು, ನಾಚಿಕೆ ಮುಳ್ಳು, ಒಂದು ರಾಶಿ ಉಂಟಲ್ಲ.
ಯಬ್ಬಾ,
ಹಾ, ಎಲ್ಲಿದ್ದು? ಇಲ್ಲಿ ಕ್ಲೀನ್ ಮಾಡ್ಲಿಕ್ಕಾ? ಆಯ್ತಾಯ್ತು.
ಇಲ್ಲಿ ಮಾಡುವನ?
ಉಂಟಲ್ಲ ಉಂಟಲ್ಲ.
ಕತ್ತಿ ಬೆಳಿಗ್ಗೆ ಸರಿ ತೂತು ಬೇಕಿತ್ತು, ಸರಿ ತಾಗುದಿಲ್ಲ ಅಲ್ಲ.
ತಂದು ಖಚಿತ ಆಗುದಿಲ್ಲ. ಹ್ಮ್ ಎಷ್ಟು ಹುಲ್ಲು, ಎಷ್ಟು ಬಲ್ಲೆ, ಎಂತ ಎಷ್ಟು ಕಷ್ಟ ಆಗ್ತದೆ ಇದೆಲ್ಲ, ಅವರಿಗೆ ಗೊತ್ತೇ ಆಗುದಿಲ್ಲ. ಆ, ಇದನ್ನು ಮಾಡ್ಬೇಕು.
ಅದೌದು, ಎಂತ ಅಲ್ಲ, ಕೈಗೆಲ್ಲ ಮುಳ್ಳು ತಾಗ್ತದೆ.
ಆ, ಯಬ್ಬೋ, ಇದು ಮಿಷಿನ್ ಅಲ್ಲಿ ತೆಗಿಲಿಕ್ಕೆ ಒಳ್ಳೇದು, ನಮ್ಮ ಕತ್ತಿ ಸಹ ಸರಿ ಇಲ್ಲ.
ಹೌದೌದು,
ಆ?
ಅದೌದು.
ಆ?
ನಾನೆನಿಸಿದೆ ಎಂತ ಗೊತ್ತುಂಟಾ, ತೋಟದಲ್ಲಿ ಸೋಗೆಲ್ಲ ಕಟ್ ಮಾಡ್ಲಿಕ್ಕೆ ಇರ್ಬೋದು ಅಂತ.
ಆ.
ಇದು ಬಾರಿ ಕಷ್ಟ.
ಆ, ಇದು ನಮ್ಗೆ ಮುಳ್ಳಿದೆಲ್ಲ ಕೊಟ್ಟಿದ್ದಾರೆ ಕೆಲಸ.
ನಾನು ನಾಳೆಯಿಂದ ಬರು ನಾನು ನಾಳೆಯಿಂದ ಬರುದಿಲ್ಲ. ನನಗೆ ನಾಳೆ ನನ್ನ ಇದು ಅಕ್ಕನ ಮಗಳದುಂಟಲ್ಲ, ಮಗುದು ತೊಟ್ಟಿಲಿಗೆ ಹಾಕ್ಲಿಕ್ಕೆ ಉಂಟು.
ಹ್ಮ್. ಯಾವಾಗ, ನಾಳೆಯಾ?
ಹ್ಮ್, ಹೌದು.
ಹಾ
ಹಾಗೆ ನಾನು ನಾಳೆ ರಜೆ ಮಾಡ್ತೇನೆ ಒಂದು ದಿನ, ಯಾಕಂದ್ರೆ ಮೊನ್ನೆಯಿಂದ ಕೆಲಸಕ್ಕೆ ಬರ್ತಾ ಇದ್ದೇನಲ್ಲ.
ಹಾ.
ಅವರು ನನಗೆ, ನಾನು ಹೇಳಿದೆ,
ಹಾಗಾದ್ರೆ ನೀನಿಲ್ಲದೆ ನಾನು ಸಹ ಬರುದಿಲ್ಲ, ನನಗೆ ಒಬ್ಬಳಿಗೆ ಆಗುದಿಲ್ಲ.
ನಾನು ನಾನ್ನೂರ ಐವತ್ತು ಕೊಡ್ಲಿಕ್ಕೆ ಹೇಳುವಾಗ ಅವರು ಕೇಳುದಿಲ್ಲ. ಅವರು ಹೇಳ್ತಾರೆ ಎಲ್ಲ ಕಡೆ ನಾನ್ನೂರು ರೂಪಾಯಿ ಇರುವುದು, ಐವತ್ತು ರೂಪಾಯಿ ಜಾಸ್ತಿ ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ. ನಿನ್ನೆ ನಮಗೆ ಊಟಕ್ಕೆ ಎಂತ ಸಾರು ಕೊಟ್ಟಿದ್ದಾರೆ, ಮೊನ್ನೆದು ಸಾರು ಹಾಳಾದ್ದು ಕೊಟ್ಟಿದ್ದಾರೆ. ನಾನು ಊಟನೇ ಮಾಡಲಿಲ್ಲ, ಎಲ್ಲ ಕೊಂಡೋಗಿ ನಾಯಿಗೆ ಹಾಕಿದೆ.
ಅಪ್ಪ ಕೆಲಸಕ್ಕೆ ಅಂತ ಬಂದು ತೋಟಕ್ಕೆ ಎಲ್ಲಿ ಹೋದ್ರು ಅಂತ ಕಾಣ್ತಾ ಇಲ್ಲ. ಎಲ್ಲಿ ಹೋದ್ರು ಕೆಲಸದವರು? ಎಲ್ಲಿ ಕೆಲಸ ಮಾಡ್ತಿದ್ದಾರೆ?
ತುಂಬಾ ಇದು ಉಂಟು, ಹುಲ್ಲೆಲ್ಲ ಕ- ಎಲ್ಲ ಕೈಗೆ ಕ- ಕಂತದದೆ. ಎಷ್ಟು ಇದು ತು ಇದು ತುರಿಸ್ತದೆ.
ಹೌದಕ್ಕ, ತುಂಬಾ ಉಂಟು. ಹ್ಮ್ ಇನ್ನು ಇವತ್ತು ಸಂಜೆ ಸ್ನಾನ ಮಾಡಿದ್ರೆ ಇದೇ ಆಯ್ತು. ಸ್ನಾನ ಮಾಡುವ ಮುಂಚೆ ತುರಿಸಿ ತುರಿಸಿ ಮನೆಗೆ ಹೋಗ್ಬೇಕು.
ಹ್ಮ್ ತುಂಬಾ. ಮತ್ತೆ ಆ ಸಣ್ಣ ಸೊಳ್ಳೆ ಉಂಟಲ್ಲ, ಅದು ಎಷ್ಟು ಕಚ್ಚುತ್ತದೆ.
ನಾನು ನಿನ್ನೆ ಬೆಳ್ಳುಳ್ಳಿ ಮತ್ತು ಎಣ್ಣೆಯಲ್ಲಿ ಜಜ್ಜಿ ಹಾಕಿ ತಂದಿದ್ದೆ, ಅದು ಹಚ್ಚಿದ್ರೆ ಸ್ವಲ್ಪ ಕಡಿಮೆ ಆಗ್ತದಂತೆ.
ಹಾ ಹಾ ಹಾ.
ಇವತ್ತು ನೆನಪೇ ಆಗ್ಲಿಲ್ಲ ನಂಗೆ ತರ್ಲಿಕ್ಕೆ.
ಯಾಕೆ ತರ್ಲಿಲ್ಲ? ತರ್ಬೇಕಿತ್ತು, ನನಗೆ ಸ್ವಲ್ಪ ಹಚ್ಬೋದಿತ್ತಲ್ಲ.
ನೋಡುವ, ಈಗ ನಾಳೆ ನಾನು ರಜೆ ಮಾಡ್ತೇನೆ. ನಂಗಿನ್ನು ಬೆಳಿಗ್ಗೆ ಫೋನ್ ಮಾಡಬೇಡಿ ನೀವು.
ಮತ್ತೆ ನಾನು ಹೇಗೆ ಒಬ್ಬಳು ಕೆಲಸ ಮಾಡ್ಲಿ?
ನೀವು ಮಾಡಿ, ನೀವು ಇಲ್ಲದ್ರೆ ಅವರಿಗೂ ಆಗುದಿಲ್ಲ, ನಿಮ್ಮನ್ನೇ ಕೇಳ್ತಾ ಇರ್ತಾರೆ, ಅಕ್ಕ ಬರ್ಲಿಲ್ವಾ ಅಕ್ಕ ಬರ್ಲಿಲ್ವಾ ಅಂತ. ನೀವಂದ್ರೆ ನಮ್ಮನ್ನು ಸರಿ ಕೆಲಸ ಎಲ್ಲ ಹೇಳಿಕೊಟ್ಟು ಮಾಡಿಸ್ತೀರಲ್ಲ, ಅದಕ್ಕೆ.
ಹ್ಮ್ ಹೌದು.
ಹ್ಮ್ ಸಮಾಚಾರ ಅದೇ, ಬೆಳಿಗ್ಗೆ ಇನ್ನು ಹೋಗಿ ಅಡಿಗೆಲ್ಲ ಆಗ್ಬೇಕು ನನಗೆ.
ಮತ್ತೆ ಏನು ಸಮಾಚಾರ? ಹಾ ಹಾ
ಇವತ್ತು ಬೇಗ ಹೋಗುವ ನಮಗೆ. ಅವರು ಟೈಮ್ ನೋಡ್ತಾ ಇರ್ತಾರೆ ಈಗ ಓಡಿದವರ ಮುಂದೆ ದೇವರಿಗೆ.
ಅಲ್ಲ ಅಲ್ಲ.
ಮತ್ತೆ ಏನು ಗೊತ್ತುಂಟಾ, ಮೊನ್ನೆ ಸುಶೀಲನ ಮಗಳು ಉಂಟಲ್ಲ, ಅವನು ಹುಡುಗ ಬರ್ತಿದ್ದಲ್ಲ, ಚೊಟ್ಟೆ ಒಬ್ಬ, ಅದು ಕಾಲು ಸರಿ ಇಲ್ಲದವನೊಬ್ಬ ಇದ್ದಲ್ಲ, ಪಾಪ ಅವನದು ಆ, ಇದು ಅಕ್ಕನ ಮಗನೊಟ್ಟಿಗೆ ಓಡೋಗಿದ್ದಾನೆ.
ಹ್ಮ್ ಹ್ಮ್ ಹೌದು ಹೌದು. ಹಾ, ಯಾವಾಗ?
ಹ್ಮ್, ಅವಳು ಓಡಿ ಹೋಗಿ ಎಷ್ಟು ಎರಡು ಮೂರು ಒಂದು ವಾರ ಮೇಲೆ ಆಗಿದೆ.
ಹಾ,
ಎಂತ ಅವಸ್ಥೆ ಅಲ್ಲ, ಛೀ.
ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದು ನನಗೆ ಏನು ಮಾಡಿದ್ಲು ಗೊತ್ತುಂಟಾ? ನನ್ನ ಮನೆ ಹತ್ರ ಕವಿತಾ ಇದ್ದಾಳಲ್ಲ, ಅವಳು ಫೋನ್ ಮಾಡಿ ಹೇಳಿದ್ಲು ಈ ವಿಷಯ.
ಹಾ
ಅವಳಿಗೆ ಮತ್ತೊಂದು ವಿಷಯ ಸಿಕ್ಕಿದ್ರೆ ಸಾಕು, ನ್ಯೂಸ್ ಪೇಪರ್ ದೊಡ್ಡದು, ಅದು ಇಷ್ಟು ದೊಡ್ಡ ರಬ್ಬರ್ ಬ್ಯಾಂಡ್ ಆಗಿ ಹೇಳುದು ಎಲ್ಲ ಹೇಳ್ತಿದ್ಲು.
ಹಾ ಹಾ ಹಾ
ನಾನು ಹೇಳಿದೆ ನನಗೆ ಬೇರೆಯವ್ರದ್ದೆಲ್ಲ ಜಕ್ಕೆ ಎಲ್ಲ ಯಾಕೆ, ನಾನು ಹಾಗೆಲ್ಲ ಮಾತಾಡೋದಿಲ್ಲ ಅಂತೆಲ್ಲ ಹೇಳಿದೆ.
ಹ್ಮ್
ಅದು ನಾನು ಯಾರಲ್ಲಿ ಒಂದು ವಿಷಯ ಕೇಳಿದೆ ಯಾರಲ್ಲಿ ಹೇಳುದಿಲ್ಲ ಅಕ್ಕ, ನಿಮಗೆ ಗೊತ್ತುಂಟಲ್ಲ ನನ್ನ ಸ್ವಭಾವ ಗೊತ್ತುಂಟಲ್ಲ ನಿಮಗೆ.
ಹ್ಮ್ ಮತ್ತೆ ನಮಗೆ ಯಾಕೆ ಅದೆಲ್ಲ, ಬೇರೆಯವರ ಸುದ್ದಿ ನಮಗೆ ಬೇಡ ಬೇಡ ಎಂತ ಹೇಳ್ತಿ?
ಮತ್ತೆ ಹೌದು, ನೋಡಿ ನೋಡಿ ಅವರು ಬಂದರು, ಬೇಗ ಬೇಗ. ಹ್ಞೂ
ಏನು ನೀವು ಕೆಲಸ ಮಾಡ್ತೀರಿ? ಎಲ್ಲ ಮಾತಾಡಿ ಮಾತಾಡಿ ಟೈಮ್ ವೇಸ್ಟ್ ಮಾಡ್ತೀರಾ? ಯಾಕೆ ನೀವು ಇಷ್ಟು ಮಾತಾಡುದು? ನೀವು ಕೆಲಸಕ್ಕೆ ಬಂದದಲ್ಲ.
ಇಲ್ಲಪ್ಪ, ನಾವು ಆಗದಿಂದ ನೋಡಿ ಅದು ಅಲ್ಲೆಲ್ಲ ಕೆತ್ತಿ ಈ ಕಡೆ ಬಂದದ್ದು ನಾವೀಗ.
ನಮ್ಮದೆಲ್ಲ
ಅಲ್ಲ, ನಾವು ಸಂಜೆ ರೊಕ್ಕ ಕೊಡುದಿಲ್ಲ ರೊಕ್ಕ. ನೀವು ಯಾಕೆ ಇಷ್ಟು ಮಾತಾಡಿ ಕೂತ್ಕೊಂಡು ಮಾತಾಡ್ತೀರಿ, ಟೈಮ್ ವೇಸ್ಟ್ ಮಾಡ್ತೀರಿ? ಕೆಲಸ ಮಾಡಿ. ಸಂಜೆ ನಾಲ್ಕು ನಾಲ್ಕೂವರೆ ಆಗುವಾಗ ನೀವು ಹೋಗ್ತೀರಿ, ನಾವು ರೊಕ್ಕ ಕೊಡಲ್ವಾ? ನೀವು ರೊಕ್ಕ ಎಣಿಸ್ತೀರಲ್ಲ, ಕೆಲಸ ಮಾಡಿ.
ಅದೆಲ್ಲ ಸರಿಯೇ. ನಮಗೆ ನಮಗೆ ಚಾ ತನ್ನಿ, ಚಾ ಚಾ ನಮಗೆ ಚಾದು ಟೈಮ್ ಆಯ್ತು.
ನಮ್ಗೆ ಮಿಷನ್ ತಂದು ಮಾಡ್ಬೋದು, ಮಿಷನ್ ಅಲ್ಲಿ ಕೆಲಸ ಫಾಸ್ಟ್ ಆಗ್ತದೆ.
ನಮ್ಗೆ ಸ್ವಲ್ಪ
ಆದರೆ ನೀವು ಕೈಯಲ್ಲಿ ಮಾಡುವಷ್ಟು ಚಂದ ಕೆಲಸ ಆಗಲ್ಲ, ಅದಕ್ಕೆ ನಿಮ್ಮನ್ನು ಕರೆಸಿ ಮಾಡುದು. ಆದ್ರೆ ನೀವು ಸ್ವಲ್ಪ ಮಾಡಿ, ನೀವು ಯಾಕೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿ ಮಾತಾಡಿ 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 ಟೈಮ್ ವೇಸ್ಟ್ ಮಾಡ್ತೀರಿ?
ನಾವು ಎಷ್ಟು ಕೆಲಸ ಮಾಡಿದ್ರೆ ನಿಮಗೆ ಕಣ್ಣಿಗೆ ಕಾಣುದಿಲ್ಲ.
ನಾನು ಮುದ್ ಮುದ್ಕಂತ ನೀವು ಕುತ್ಕೊಂಡು ಕೆಲಸ ಮಾಡುದಾ? ಬರ್ಲಿಲ್ಲ ಅಲ್ಲ ಚಹಾ ತಿಂಡಿ ತಂದು. ಗಂಟೆ ಹತ್ತುವರೆ ಆಯಿತು, ಅವ್ನು ಬರ್ಬೇಕಿತ್ತು ಚಹಾ ತಿಂದು ತಂದು. ಯಾಕೆ ಬರ್ಲಿಲ್ಲ ಮೊಮ್ಮಗ ನಂದು?
ನಾನು ನಾಳೆಯಿಂದ ಬರುದೇ ಇಲ್ಲ. ಬಾ, ಚಾ ಬಂದಿದೆ, ಬನ್ನಿ ಕುಡಿಯುವ. ಹಾಂ
ಬಂತಾ?
ಬನ್ನಿ ಅಕ್ಕ, ಚಾ ಬನ್ನಿ.
ಹೌದೌದು. ಹ್ಞೂ ಅಬ್ಬಾ,
ಇಟ್ಕೊಳ್ಳಿ.
ಕಾವ್ಯ, ನಾನು ಚಹಾ ತಂದು ಬರ್ತೇನೆ, ನನ್ನ ಮೊಮ್ಮಗ ಕಳಿಸ್ತೇನೆ ಚಹಾ, ಬರ್ತೇನೆ ಈಗ.
ಓ ಚಾ ಬಂತು, ಬಿಸಿ ಬಿಸಿ ಉಂಟು ಚಾ. ಸಾಕು ಸಾಕು, ನಾನು ಸ್ವಲ್ಪನೇ ಕುಡಿಯುದು.
ಚಾ ಕುಡ್ದು ಕೆಲಸ ಮಾಡಿ.
ಆಯ್ತಾಯ್ತು. ಒಬ್ಬ ಅವರು ಚಾಗೆ ಹೋದಾಗ ಸ್ವಲ್ಪ ಸಮಾಧಾನ ಆಯ್ತು. ಇಡೀ ದಿನ ನಮ್ಮ ಬೆನ್ನ ಹಿಂದೆ ನಿಲ್ತಾರೆ.
ನಮಗೆ ಸಹ ಸಿಟ್ಟು ಬರ್ತದೆ, ಹಿಂದೆ ಎಂತ ನಿಲ್ಲೋದು.
ನಾವು ಮಾಡುದು ಸರಿ ಇಲ್ಲ, ಬಟ್ಟೆ ಹೊಡಿತಾನೆ. ನಮಗೆ ಇಡೀ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೂತ್ಕೊಂಡು ಬಗ್ಗಿ ಬಗ್ಗಿ ತೆಗಿಲಿಕ್ಕೆ ಆಗ್ತದ?
ಅದು ಸಹ ಎಷ್ಟು ಕಷ್ಟ ಉಂಟು ಅದು ಹುಲ್ಲೆಲ್ಲ ತೆಗಿಬೇಕಾದ್ರೆ.
ಬೇಕಾದ್ರೆ ಆ ಮುದುಕ ತೆಗೀಲಿ ಬೇಕಾದ್ರೆ. ಅವರ ಮನೇಲಿ ಒಬ್ರು ಕೆಲಸ ಮಾಡುದಿಲ್ಲ. ನಮ್ಮಂಥವರ ಕಷ್ಟ ನಮಗೆ ಮಾತ್ರ ಗೊತ್ತು, ಕೂಲಿ ಕೆಲಸದವರದ್ದು ಎಷ್ಟು ಕಷ್ಟ ಆಗ್ತದೆ ಗೊತ್ತುಂಟ ಅಕ್ಕ. ಮತ್ತೆ ಏನು, ಮತ್ತೆ ಇವತ್ತು ಇದಕ್ಕೆ ನೀವು ನಾಳೆದು ಮದುವೆಗೆ ಹೋಗ್ತೀರಾ?
ನಾಳೆ ಮದುವೆ ಒಂದು ಉಂಟು.
ಹೌದಾ?
ಹ್ಮ್ ನಾಳೆ
ಹ್ಮ್, ನಾಳೆ ಅದು? ಹಾಂ ಹಾಂ. ಬಸ್ಸಲ್ಲಿ ಹೋಗುದಾ? ಗಾಡಿ ಉಂಟು, ಗಾಡಿಯಲ್ಲಿ
ನೋಡ್ಬೇಕು ಹೇಗೆ ಅಂತ.
ಅಲ್ಲ?
ಹ್ಮ್
ಹ್ಞೂ.
ಹಾ, ನೀವು ಇಲ್ಲಿದ್ದೀರಾ?
ಹೌದೌದು,
ಚಹಾ ಕುಡ್ದನೆ ಅಂತ ಪಟ್ಟಂಗ ಹೊಡಿತೀರಾ ಇಲ್ಲಿ?
ಸ್ವಲ್ಪ ಹೊತ್ತು ಕೂತ್ಕೊಂಡದ್ದು ಬಚ್ಚದಲ್ಲಕ್ಕ.
ಎಂತ ಎಷ್ಟು ಚಹಾ ಕುಡ್ದಾದ್ಮೇಲೆ?
ಮತ್ತೆ ಅವರು ಎಷ್ಟು ಹಿಂದೆಯೇ ಇದ್ದಾರೆ ಅವರು. ನಾವು ಸ್ವಲ್ಪ ಈಗ ಕೂತ್ಕೊಳ್ಳುವಂತ ಬಂದೆವು.
ಹೌದಾ? ಅಲ್ಲ, ಅವ್ರು ಸ್ವಲ್ಪ ಏಜ್ ಆಯ್ತಲ್ಲ, ಹಾಗೆ ಮಾತಾಡ್ತಾರೆ. ನೀವು ಅದಕ್ಕೆಲ್ಲ ತಲೆಬಿಸಿ ಮಾಡಬೇಡಿ.
ಇಲ್ಲಪ್ಪ, ನಮಗೆ ಯಾಕೆ ಬೇಜಾರು?
ಅಂದ್ರೆ ಅವರು ಬರುವಾಗ ಒಂದು ನೀವೊಂದು ಕೆಲಸ ಮಾಡ್ತೀರಿ
ಹಾಗೆಲ್ಲ ನಾವು ತಲೆ ಬಿಸಿ ಮಾಡುದಿಲ್ಲ.
ಇಲ್ಲಪ್ಪ, ಪ್ರಾಯ ಆದವರು ಹಾಗೇನೆ ಅಲ್ಲ, ಪಾಪ ಅವರು ಹೇಳಿ ಅಲ್ಲ,
ಅಂದ್ರೆ ಅವ್ರನ್ನ. ಹೌದೌದು.
ಅದೌದು.
ಅಲ್ಲ, ನಿಮ್ದು ಸ್ವಲ್ಪ ಇಲ್ಲ ಸ್ವಲ್ಪ ಪಟ್ಟಂಗ ಸ್ವಲ್ಪ ಜಾಸ್ತಿ ಆಗ್ತದೆ, ಸ್ವಲ್ಪ ಕಡಿಮೆ ಮಾಡಿ.
ನಮಗೇನು
ಸುಮ್ಮನೆ ನಮ್ಗೆ ನೋಡಿ ಅಂತ ಇವರು ಸಹ ಹಾಗೇನೆ ಹೇಳುದು.
ಅಲ್ಲ ಅಲ್ಲ, ಹೌದು, ನಾನು ಸುಮ್ಮನೆ ಅವನು ತಮಾಷೆ ಮಾತಾಡುದು.
ಹೌದು. ಅಂದ್ರೆ ಅಂತ ಹೇಳಿದ್ರೆ ಕೆಲಸಕ್ಕೆಲ್ಲ ಇವತ್ತು ರಜೆ, ಇವತ್ತು ರಜೆ ಮಾಡಿದ್ದು.
ಮತ್ತೆ ಇವತ್ತು ಕೆಲಸಕ್ಕೆ ಹೋಗ್ಲಿಲ್ವ ನೀವು? ರಜೆ ಮಾಡಿದಾ?
ಕೆಲಸ ಸುಮ್ಮನೆ ಕೆಲಸ ಹೋಗುದು, ಯಾವಾಗಲೂ ಕೆಲಸಕ್ಕೆ ಅಂತ ಹೋಗುದು, ಸುಮ್ಮನೆ ಸಸಾರ ಆಗ್ತೇವಲ್ಲ ಹಾಗೆ.
ಅಲ್ಲ, ನಿಮ್ಮದಾಯ್ತಾ?
ಹ್ಮ್.
ಚಹಾ ಕುಡಿದ್ರ ನೀವು?
ಚಾ.
ಕೆಳಗಡೆ ಸ್ವಲ್ಪ ಕ್ಲೀನ್ ಮಾಡಿ ಬರುವ ಕೆಳಗೆ. ಇನ್ನು ಇನ್ನು ಹೋಗುದು ಸಮಯ ಆಯ್ತಲ್ಲ.
ಹೌದು ಹೌದು, ಟೈಮ್ ಆಯ್ತು.
ಅವರು ಅಲ್ಲಿ ಆಗ ತೆಗಿಲಿಕ್ಕೆ ಹೇಳಿದ್ರು, ನಾನು ಮತ್ತೆ ಬಿಟ್ಟದೆ ಮತ್ತೆ ತೆಗಿಯುವ ಅಂತ. ಬಿಸಿಲು ಬೀಳ್ತದಲ್ಲ, ಈಗ ನೆರಳುಂಟು, ಇಲ್ಲಿ ತೆಗಿಯುವ ನಮಗೆ.
ಹ್ಮ್. ಹಾ. ಎಷ್ಟು ಬೇಗ ಕತ್ತಲೆ ಆಗ್ತದೆ ಈಗ.
ಹೌದೌದು. ಏನು ಅಜ್ಜ ಈಗ ಬಂದು ಆ ಕಡೆ ಬಂದಿದ್ದಾರಲ್ಲ, ಸಿಗ್ಲಿಲ್ವಾ ನಿಮಗೆ?
ಅಜ್ಜ ಅಜ್ಜ ಇಲ್ಲಿ? ಹೌದಾ? ನಮಗೆ ಸಿಗ್ಲಿಲ್ಲ.
ಹೌದಾ? ಯಾಕೆ ಅಷ್ಟು ಅರ್ಜೆಂಟ್?
ಫೋನ್ ಬಂತು.
ಫೋನ್ ಬಂದಿತ್ತಾ? ಬಾ, ಸುಸ್ತಾಯ್ತು ಇಡೀ ಅಂತ ಕೆಲಸವ.
ಅದು
ಅನ್ಯಕ್ಕ ಬೇಗ ಹೋಗುವ, ಬಸ್ ಬರ್ಲಿಕ್ಕಾಯ್ತು. ನನಗೆ ಮೊನ್ನೆದು ಸಂಬಳ ಬಾಕಿ ಇದೆ, ಹೇಳ್ಬೇಕು ಇವತ್ತು. ಬೇಗ ಬನ್ನಿ. ಬಾ, ಏನ್ ತುರಿಸ್ತದಲ್ಲ ಅಕ್ಕ,
ಅಕ್ಕ. ಹ್ಮ್.
ಸಾಕಿದು ಮನೆಗೆ ಹೋಗಿ ಸ್ನಾನ ಮಾಡ್ಬೇಕು.
ಅಲ್ಲ, ಬಿಸಿ ಬಿಸಿ ಸ್ನಾನ ಮಾಡಬೇಕು.
ಹೌದು.
ಎಲ್ಲ ತುರಿಸ್ತದೆ ಬೋ, ಕೈ ಕಾಲು ಕೈ ಕಾಲೆಲ್ಲ.
ಅರ್ಧ ಗಂಟೆ ಉಂಟಲ್ಲ, ಏ, ನಿಮ್ಗೆ ಯಾರು ಇಷ್ಟು ಬೇಗ ಕೆಲಸ ಬಿಡ್ಲಿಕ್ಕೆ ಹೇಳಿದ್ದು? ಇನ್ನು ಸಹ ಅರ್ಧ ಗಂಟೆ ಉಂಟಲ್ಲ.
ಏನ ಏನಕ್ಕ ಇದಕ್ಕೂ ನಾವು
ಏ, ಅರ್ಧ ಗಂಟೆ ಉಂಟಲ್ಲ, ಯಾರು ನಾನು ರೊಕ್ಕ ಕೊಡ್ಲಿಕ್ಕೆ ಆಗ್ತದೆ ನಿಮ್ಗೆ? ನಿಮ್ಮ ಟೈಮಿಗೆ ತಕ್ಕ ಕೆಲಸ ಮಾಡಿ, ಅರ್ಧ ಗಂಟೆ ಮಾಡಿ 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 ಮಾಡಿ.
ಈ ಅರ್ಧ ಗಂಟೆಯಿಂದ ಮಾಡಿ ನಮ್ಮ ಬಸ್ ಹೋಗ್ತದೆ.
ಅವನ್ ಆ ನನ್ನೊಂದು ಮಗನಿಗೆ ಮಗನಿಗೊಂದು ಹೇಳಿದೆ, ನೋಡು ಮಾರ ಕೆಲಸ ಬಿಡುವವರೆಗೆ ನಿಲ್ಲು ಅಂತ.
ನಮ್ಗೆ ಬಸ್ಸಿಗೆ ನಮ್ಗೆ ನಮ್ಗೆ ಬಸ್ಸಿಗೆ ಹೊತ್ತಾಗ್ತದೆ.
ಅವನು ಎಲ್ಲಿದ್ದಾನೆ?
ಇಲ್ಲಪ್ಪ, ನಮಗೆ ಆಗುದಿಲ್ಲ, ನಮಗೆ ಹೋಗ್ಬೇಕು.
ಇಲ್ಲ ಇಲ್ಲ, ಬನ್ನಿ ಬನ್ನಿ ಬನ್ನಿ.
ಇನ್ನು ಇನ್ನಾಗುದಿಲ್ಲ, ಇನ್ನು ನಾಳೆ ನೋಡುವ.
ಇಲ್ಲ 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 ಇಲ್ಲ, ಇನ್ನೂ ಆಗುದಿಲ್ಲ. ನೀವು ಎಂತ ಅಕ್ಕ ಇವರದ್ದು ಎಂತ ಇಡೀ ದಿನ ಛೀ, ನಾನೇನು ಇಲ್ಲಿ ಬರುದೇ ಇಲ್ಲ ಕೆಲಸಕ್ಕೆ.
ಅಲ್ಲ, ಈ ಪುನಃ ಅರ್ಧ ಗಂಟೆ ಹೇಗೆ ಮಾಡೋದು ಕೆಲಸ?
ಅರ್ಧ ಗಂಟೆ ಉಂಟು, ನಾಲ್ಕೂವರೆ ಗಂಟೆ ಆದದ್ದು, ಐ- ಐದು ಗಂಟೆಗಿನ್ನ ಅರ್ಧ ಗಂಟೆ ಉಂಟು. ಆಯ್ ನಾಲ್ಕೂವರೆ ಗಂಟೆಗೆ ಕೈಕಾಲು ತೊಳಿತಾರೆ ಈ ಹೆಂಗಸರದ್ದು ಕಥೆ ಏನು? ಈ ಒಂದು ನನ್ನೊಂದು ಮಗನಿಗೆ ಒಂದು ಹೇಳಿದ್ರೆ ಅರ್ಥನೇ ಆಗುದಿಲ್ಲ.
ನಮ್ ನಮಗೆ ಹೋಗಿ ಬ- ಬೇರೆ ಕೆಲಸ ಉಂಟು. ನಾವು ಬೆಳಿಗ್ಗೆ ಬೇಗ ಬರ್ಲಿಲ್ವಾ ಅಕ್ಕ ಇವತ್ತು?
ನೋಡಿ ಅಮ್ಮ, ನಾವು ಮುಂಚೆ ಕೆಲಸ ಮಾಡುವಾಗ ಐದೂವರೆ ಗಂಟೆ ಐದೂವರೆ ಗಂಟೆವರೆಗೆ ನಾನು ದುಡಿತಿದ್ದೆ. ನಮ್ಗೆ ಮೇಲಿಂದ ಬೀಳ್ತದ ದುಡ್ಡು?
ಈಗ ನಮ್ಗೆ ಮನೆ
ಅದೆಲ್ಲ ಮುಂಚಿನ ಕಾಲ ಆಯ್ತು, ಈಗ ಯಾರ ಕೆಲಸಕ್ಕೆ ಸಿಗುದಿಲ್ಲ ನೀವು ಹೇಳಿದ ಟೈಮಿಗೆ ಬರ್ಲಿಕ್ಕೆ ಮಾಡ್ಲಿಕ್ಕೆಲ್ಲ.
ನಮ್ಗೆ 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 ಹಣ ಮೇಲಿಂದ ಬೀಳಲ್ಲ. ಮುಂಚೆ ನಾವು ಐದೂವರೆ ಗಂಟೆವರೆಗೆ ಕೆಲಸ ಮಾಡ್ತಿದ್ದೆ, ಈಗ ನಾಲ್ಕುವರೆಗೆ ನೀವು ಕೈಕಾಲು ತೊಳಿತೀರಿ. ಎಂತ ಕೆಲಸ ನೀವು ಮಾಡುದು?
ಅಕ್ಕ, ಇವರು ಸ್ವಲ್ಪ ಜಾಸ್ತಿನೇ ಆಯ್ತು, ಸತ್ಯ ಹೇಳ್ತೇನೆ.
ನಿಮ್ಗೆ ಬರ್ಲಿಕ್ಕೆ ಮನಸ್ಸಿಲ್ಲದೆ ಬರಬೇಡಿ.
ನಾವು ಹೋಗುವ, ನಾವು ಹೋಗುವ ಹೋಗುವ
ನಾನು ಹೋಗ್ತೇನೆ,
ನಾವು
ಹೋಗುವ,
ನಾನು
ಧರ್ಮಕ್ಕೆ ಹಣ ಸಿಗುದಿಲ್ಲ ನಮಗೆ ಸಹ.
ನಾವು ಹೋಗ್ತೇವೆ. ನಮ್ಗೆ ಆಗುದಿಲ್ಲ, ನಮ್ಗೆ ಯಾಕಂದ್ರೆ ನಮ್ಗೆ ಬಸ್ ಬರ್ಲಿಕ್ಕೆ
ನಾವು ಹೋಗ್ತೇವೆ, ನಿಮ್ಮದು ಜಾಸ್ತಿ ಆಗ್ತದೆ.
ನೀವು ನಮ್ಮ ಟೈಮಿಗೆ ಕೆಲಸ ಮಾಡಬೇಕು,
ನಾನೆಂತ ಹೇಳಿದೆ, ನಮಗೆ ಸಂಬಳ ಐ ಐವತ್ತು ರೂಪಾಯಿ ಜಾಸ್ತಿ ಕೊಡಿ ಅಂತ ಹೇಳಿಲ್ವ ಅವರಿಗೆ?
ನಮ್ಮ ಟೈಮ್ಗೆ ನೀವು ಕೆಲಸ ಮಾಡಬೇಕು.
ಈಗ ನಮ್ಗೆ ಬಸ್ಸಿದ ಕೊಡ್ಬೇಕು ನೀವು.
ಬಸ್ಸದ ಕೊಡುವ. ಐದು ಗಂಟೆವರೆಗೆ ನೀವು ಇಲ್ಲಿಂದ ಹೋಗ್ಲಿಕ್ಕಿಲ್ಲ. ನಿಮ್ಗೆ ಮನಸ್ಸಿಲ್ವಾ ಬರಬೇಡಿ ನಾಳೆ.
ಅಕ್ಕ ಬನ್ನಿ ಅಕ್ಕ, ನಮಗೆ ಹೋಗುವ.
ಇಲ್ಲ.
ನಮಗೆ ಈ ಕೆಲಸ ಅಲ್ಲದೆ ಇನ್ನೊಂದು ಬೇರೆ ಕೆಲಸ
ನಾಳೆಯಿಂದ ಬೇರೆ ಜನ ನೋಡ್ತೇನೆ ನಿಮ್ಗೆ.
ನೋಡಿ ನೋಡಿ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಸಿಗ್ತದೆ.
ನಾಳೆ ನೀವು ಬೇರೆ
ಬನ್ನಿ, ನಾವು ಹೋಗ್ತೇವೆ.
ಒಂದು ನಿಮಿಷ, ನಿಲ್ಲಿ ನಿಲ್ಲಿ ನಿಲ್ಲಿ, ಮಾತಾಡುವ, ನಿಲ್ಲಿ.
ಬೇರೆ ಬೇರೆ ಜನ ನೋಡಿ ನೀವು, ನಾಳೆಯಿಂದ ನಾವು ಬರುದಿಲ್ಲ.
ಓ, ಅವ್ರಿಗೆ ಲೇಟ್ ಆಯ್ತಂತೆ, ಅವ್ರು ಹೇಳ್ತಾ ಇದ್ದಾರೆ. ಹಾ, ಸ್ವಲ್ಪ ನಿಲ್ಲಿ, ಅವ್ರು ನಾಳೆ ಬೆಳಿಗ್ಗೆ ಬರ್ತಾರೆ. ಹಾ.
ನೋಡು ಮಗ, ನಿನ್ಗೆ ಗೊತ್ತಾಗೋದಿಲ್ಲ. ನಾನು ಮುಂಚೆ ಐದೂವರೆ ಗಂಟೆವರೆಗೆ ಕೆಲಸ ಮಾಡ್ತಿದ್ದೆ. ಈಗ ಗಂಟೆ ಎಷ್ಟೇ? ನಾಲ್ಕೂವರೆ ಆದ ಅಷ್ಟೇ. ಅರ್ಧ ಗಂಟೆ ಮುಂಚೆನೆ ಇವರು ಬಿಟ್ರೆ.
ಹೌದಪ್ಪ, ಅದು ಮುಂಚೆಲ್ಲ ಆಗ್ತಿತ್ತು, ಈಗ ಆಗ ಕೆಲಸ ಕೆಲಸಕ್ಕೆ ಜನ ಸಿಗುದಿಲ್ಲ ಅಲ್ಲ.
ಇವ ಇವರದೊಂದು ಬೇರೆನೆ, ಬೆಳಿಗ್ಗೆ ಸಂಜೆವರೆಗೆ ಮಾತಾಡ್ಲಿಕ್ಕಿಲ್ಲ, ನಿಲ್ಲಿಕ್ಕಿಲ್ಲ, ಏನಿಲ್ಲ, ಕೆಲಸ
ಕೆಲಸಕ್ಕೆ ಜನ ಸಿಗುದಿಲ್ಲ, ನೀವು
ಹಿಂದೆನೆ ಹಿಂದೆನೆ.
ಮಾಡ್ತಾ ಇರ್ಬೇಕು.
ಸ್ವಲ್ಪ ಸಮಾಧಾನ ಮಾಡಿ, ಕೆಲಸಕ್ಕೆ ಜನ ಸಿಗುವುದಿಲ್ಲ.
ಹಿಂದೆನೆ ಬೆನ್ನ ಹಿಂದೆನೆ ನಿಲ್ತಾರೆ, ಸಂಬಳ ಜಾಸ್ತಿ ಮಾಡಿ ಕೊಡುದಿಲ್ಲ.
ನೀನು ಕೊಡ್ತೀಯ ರೊಕ್ಕ? ರೊಕ್ಕ ನೀನು ಕೊಡ್ತೀಯಾ? ನೀನ್ ರೊಕ್ಕ ಕೊಡ್ತೀಯಾ?
ಜನ ಸಿಗುದಿಲ್ಲ ಜನ.
ಏನ್ ಜನ ಸಿಕ್ಕರು ನಾಳೆ ನೀನು ಮಿಷನ್ ನೋಡು, ಮಿಷನ್ ನೋಡು. ಇಂಥ ಜನಗಳು ಬೇಡ ನಮ್ಗೆ.
ಅವರು ಮಿಷನ್ ನೋಡ್ತಾರಂತೆ, ನಮಗೆ ನಾಳೆಯಿಂದ ಮಾಡುದು ಬೇಡ.
ನಾಳೆಯಿಂದ ನೀನು ಮಿಷನ್ ತರಿಸು.
ಏನು ಬೇಡ, ಇನ್ನು ಮುಂದೆ ಕೆಲಸಕ್ಕೆ ಕರೆದ್ರೆ ನೋಡಿ ನಿಮಗೆ ಹುಷಾರು. ಹಾ.